ವೀಕ್ಷಕರೇ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ನ್ಯೂಸ್ ಏಟೀನ್ ಡಿಜಿಟಲ್. ನಾನು ದರ್ಶನ್ ನಾಯ್ಕ್, ಉತ್ತರ ಕನ್ನಡ ಜಿಲ್ಲಾ ವರದಿಗಾರ. ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದಲ್ಲಿ ಪೊಲೀಸ್ ವರ್ಸಸ್ ಅಬಕಾರಿ ಇಲಾಖೆ ಎನ್ನುವಂಥದ್ದಾಗಿದೆ. ಇದಕ್ಕೆ ಏನ್ ಕಾರಣ? ಪೊಲೀಸರು ಮತ್ತು ಅಬಕಾರಿ ಇಲಾಖೆಯ ನಡುವೆ ಸಂಬಂಧ ಹಳಸಿ ಹೋಗ್ತಾ ಇದೆ, ಈಗಾಗಲೇ ಹಳಸಿ ಹೋಗಿದೆ. ಹಾಗಾದ್ರೆ ಇದಕ್ಕೆಲ್ಲ ಏನ್ ಕಾರಣ? ಏನು ಇದು? ಜಂಟಿಯಾಗಿ ಕಾರ್ಯನಿರ್ವಹಿಸ್ತಿದ್ದಂತ ಈ ಎರಡು ಇಲಾಖೆಯವರು ಈಗ ತಮ್ಮ ಸಂಬಂಧವನ್ನ ಕಳಚಿಕೊಳ್ಳಲು ಕಾರಣ ಏನು ಎನ್ನುವಂಥ ಬಗ್ಗೆ ನಿಮ್ಗೆ ಭಾರಿ ಕುತೂಹಲ ಇರ್ಬೋದು. ಇದ್ರ ಬಗ್ಗೆ ವಿವರವಾದ ಒಂದು ಮಾಹಿತಿಯನ್ನ ನಾವು ನಿಮ್ಗೆ ನೀಡ್ತಾ ಹೋಗ್ತೀವಿ, ಕೇಳಿ. ಹೌದು ವೀಕ್ಷಕರೇ, ಇದು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಗೋವಾ ಮತ್ತು ಕಾರವಾರ ಅಂದ್ರೆ ಕರ್ನಾಟಕ ಗಡಿಭಾಗ Majali check post. ಇಲ್ಲಿ ಈ ಹಿಂದಿನಿಂದಲೂ ಅಬಕಾರಿ ಇಲಾಖೆ ಮತ್ತು ಪೊಲೀಸರು ಜಂಟಿಯಾಗಿ ಕಾರ್ಯವನ್ನ ನಿರ್ವಹಿಸ್ತಾ ಇದ್ರು, ಕಾರ್ಯಾಚರಣೆಯಲ್ಲಿ ತೊಡಗ್ತಾ ಇದ್ರು. ಅದ್ರ ಜೊತೆಗೆ ಅಕ್ರಮ ಎಸಗುವವರಿಗೆ ತೊಡೆ ತಟ್ಟಿ ಏನೋ ಬುದ್ಧಿಯನ್ನ ಹೇಳ್ತಾ ಇದ್ರು. ಅದ್ರ ಜೊತೆಗೆ ಅವರನ್ನ ಬಂಧಿಸುವಂತ ಕೆಲಸ, ಅವರನ್ನ ವಶಕ್ಕೆ ಪಡೆಯುವಂತ ಕೆಲಸ ಅಬಕಾರಿ ಇಲಾಖೆ ಮತ್ತು ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯಿಂದ ನಡೀತಾ ಇತ್ತು. ಆದ್ರೆ ಈಗ ಕಳೆದ ಒಂದು ತಿಂಗಳಿಂದ ಅಬಕಾರಿ ಇಲಾಖೆ ವರ್ಸಸ್ ಪೊಲೀಸ್ ಇಲಾಖೆ ಎನ್ನುವಂತದ್ದಾಗಿದೆ. ಇದಕ್ಕೆಲ್ಲ ಕಾರಣ ಈ ಹಿಂದೆ ಒಂದು ಘಟನೆ ನಡೆದಿತ್ತು ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ Majali check post ಅಲ್ಲಿ. ಅಬಕಾರಿ ಇಲಾಖೆಯ ಸಿಬ್ಬಂದಿಯವರು ಲಾರಿ ಚಾಲಕ ಅಂದ್ರೆ ಮಂಡ್ಯ ಮೂಲದ ಲಾರಿ ಚಾಲಕನ ಮೇಲೆ ಮನಸ್ಸು ಇಚ್ಛೆ ಹಲ್ಲೆ ಮಾಡಿದ್ರು. ಈ ಹಲ್ಲೆ ಮಾಡಿದಂತ ಒಂದು ಸಂದರ್ಭದಲ್ಲಿ ಲಾರಿಯ ಚಾಲಕ ಏನು ಸೆಲ್ಫಿ ವಿಡಿಯೋವನ್ನ ಮಾಡಿ ಇಲ್ಲಿ ಪೊಲೀಸರು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಎನ್ನುವಂತ ಬಗ್ಗೆ ಬಿಂಬಿಸ್ಕೊಳ್ತಾ ಇದ್ದ. ಆಗ ಅಬಕಾರಿ ಇಲಾಖೆಯವರು ಹಲ್ಲೆ ಮಾಡಿದ್ದು ಪೊಲೀಸ್ ಇಲಾಖೆಯ ಮೇಲೆ ಬರುತ್ತೆ. ಈ ಸಂದರ್ಭದಲ್ಲಿ ಹಳಸಿದಂತ ಸಂಬಂಧ ಈಗ ಪೊಲೀಸ್ ಇಲಾಖೆಯವರು Majali check post ಅಲ್ಲಿ ಕರ್ತವ್ಯವನ್ನ ಹಿಂತೆಗೆದುಕೊಂಡಿದ್ದಾರೆ. ಈ ಒಂದು ಘಟನೆಯಿಂದ ಇವತ್ತು ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ನಡುವೆ ಒಂದು ಗುದ್ದಾಟ, ಶೀತಲ ಸಮರ ಉಂಟಾಗಿದೆ ಅಂತಾನೆ ಹೇಳ್ಬೇಕಾಗತ್ತೆ. ಈಗ ಈ ಘಟನೆ ಪೊಲೀಸ್ ಇಲಾಖೆಯವರೇ ಈ ಗಡಿಯಲ್ಲಿ ಒಂದು ಪ್ರತ್ಯೇಕವಾದಂತ ಒಂದು ಹೊಸ checkpost ತೆರೆಯುವವರೆಗೂ ಬೆಳವಣಿಗೆ ನಡೆದಿದೆ. ಸ್ನೇಹಿತರೆ, ಇಷ್ಟು ಜಂಟಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದಂಥವರು ಇವ ಒಂದೇ ಒಂದು ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಕಳೆದ ಹತ್ತಾರು ವರ್ಷಗಳಿಂದ ಇಲ್ಲಿ checkpost ಯಾವಾಗ ನಿರ್ಮಾಣ ಆಯ್ತೋ ಅಂದಿನಿಂದ ಇಂದಿನವರೆಗೂ, ಅಂದ್ರೆ ಕಳೆದ ಒಂದು ತಿಂಗಳ ಹಿಂದಿನವರೆಗೂ ಜಂಟಿಯಾಗಿ ಕೆಲಸವನ್ನ ಮಾಡ್ತಾ ಇದ್ದಂತ ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆಯವರು ಈಗ ಯಾಕೆ ಬೇರೆ ಬೇರೆ ಆದ್ರು, ಈಗ ಯಾಕೆ ಈ ಒಂದು ಸಂಬಂಧ ಹಳಸ್ಲಿಕ್ಕೆ ಕಾರಣ ಆಯ್ತು ಎನ್ನುವಂತ ಬಗ್ಗೆ ಸ್ವತಃ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣರವರೇ ಒಂದು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದ್ರ ಬಗ್ಗೆ ಸ್ಪಷ್ಟಪಡಿಸಿದ್ದಾರೆ. ಅಂದ್ರೆ ಗೋವಾದಿಂದ ಅಕ್ರಮ ಮದ್ಯವನ್ನ ಕರ್ನಾಟಕಕ್ಕೆ, ಅದೇ ರೀತಿ ಕಾರವಾರದ ವಿವಿಧ ಭಾಗಗಳಿಗೆ ಹೀಗೆ ಸಾಗಾಟ ಮಾಡ್ಲಾಕತ್ತೆ. ಅಕ್ರಮವಾಗಿ ಅಕ್ರ ಏನು ಗೋವಾ ಮದ್ಯವನ್ನ ಸಾಗಾಟ ಮಾಡ್ತಾ ಇರುವಂತ ಒಂದು ಸಂದರ್ಭದಲ್ಲಿ ಇಲ್ಲಿ checkpost ಅಲ್ಲಿ ಅಬಕಾರಿ ಇಲಾಖೆಯವರು ಸಹಿತ ವಾಹನ ತಪಾಸಣೆಯನ್ನ ಮಾಡ್ತಾರೆ. ಅದ್ರ ಜೊತೆಗೆ ಪೊಲೀಸ್ ಇಲಾಖೆಯವರು ಸಹಿತ ವಾಹನ ತಪಾಸಣೆಯನ್ನ ಮಾಡ್ತಾರೆ. ಈ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯವರು ದಾಳಿ ಮಾಡಿ ಹಿಡಿದಂತಹ ಒಂದು ಅಕ್ರಮ ಮದ್ಯವನ್ನ ಅಬಕಾರಿ ಇಲಾಖೆಯವರು ತಾವೇ ಈ ಮದ್ಯವನ್ನ ವಶಕ್ಕೆ ಪಡೆದುಕೊಂಡಿದ್ದೇವೆ, ತಾವೇ ದಾಳಿ ಮಾಡಿ ಈ ಮದ್ಯವನ್ನ ವಶಕ್ಕೆ ಪಡೆದುಕೊಂಡಿದ್ದಾರೆ ಎನ್ನುವಂತ ಬಗ್ಗೆ ಬಿಂಬಿಸ್ಕೊಳ್ತಿದ್ರಂತೆ. ಇದು ನಾವು ಹೇಳ್ತಾ ಇಲ್ಲ ವೀಕ್ಷಕರ, ಇದು ಸ್ವತಃ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಯಾಗಿರ್ತಕ್ಕಂಥ ಎಂ ನಾರಾಯಣರವರೇ ಹೇಳ್ತಾ ಇರುವಂತದ್ದು. ಈ ಹಿನ್ನೆಲೆಯಲ್ಲಿ ಇವರ ನಡುವೆ ವ್ಯತ್ಯಾಸ ಕಂಡು ಬಂದಿದೆ. ಅದ್ರ ಜೊತೆಗೆ ಏನು ಮೊನ್ನೆ ಒಂದು ಘಟನೆ ನಡೀತಲ್ಲ, ಮಂಡ್ಯ ಮೂಲದ ಲಾರಿಯ ಚಾಲಕನನ್ನ ಮನಸೋ ಇಚ್ಛೆ ಈ ಅಬಕಾರಿ ಇಲಾಖೆಯವರು ಏನು ಹಲ್ಲೆ ಮಾಡಿದ್ರು, ಆ ಸಂದರ್ಭದಲ್ಲಿಯೂ ಸಹಿತ ಪೊಲೀಸ್ ಇಲಾಖೆ ಮೇಲೆ ಗೂಬೆ ಬಂತು, ಪೊಲೀಸ್ ಇಲಾಖೆಯವರೇ ಹಲ್ಲೆ ಮಾಡಿದ್ರು ಎನ್ನುವಂತ ಬಗ್ಗೆ. ಆದ್ರೆ ವಾಸ್ತವವಾಗಿ ಅಬಕಾರಿ ಇಲಾಖೆಯವರು ಅವನ ಮೇಲೆ ಹಲ್ಲೆ ಮಾಡಿದ್ರು. ಅಬಕಾರಿ ಇಲಾಖೆಯವರು ಹದ್ದು ಮೀರಿ ಆ ಸಂದರ್ಭದಲ್ಲಿ ನಡೆದುಕೊಂಡಿದ್ರು. ಯಾಕಂದ್ರೆ ಒಬ್ಬ ವ್ಯಕ್ತಿಯ ಮೇಲೆ ಹಲ್ಲೆ ಮಾಡುವಂತ ಒಂದು ಹಕ್ಕು ಅಬಕಾರಿ ಇಲಾಖೆಯವರಿಗೆ ಇಲ್ಲ. ಈ ಸಂದರ್ಭದಲ್ಲಿ ಅವನ ಮೇಲೆ ಹಲ್ಲೆ ಮಾಡ್ತಾರೆ. ಹಲ್ಲೆ ಮಾಡಿದಂತ ಸಂದರ್ಭದಲ್ಲಿ ಆ ವ್ಯಕ್ತಿಯೇ ಹೇಳ್ತಾನೆ, ಅವನಿಗೆ ಪೊಲೀಸ್ ಇಲಾಖೆ ಯಾವುದು, ಅಬಕಾರಿ ಇಲಾಖೆ ಯಾವುದು ಎನ್ನುವಂತ ಬಗ್ಗೆ ಕನ್ಫ್ಯೂಷನ್ ಆಗತ್ತೆ. ಈ ಹಿನ್ನೆಲೆಯಲ್ಲಿ ಆತ ಪೊಲೀಸ್ ಇಲಾಖೆಯವರು ನನ್ನ ಮೇಲೆ ಹಲ್ಲೆ ಮಾಡಿದ್ರು ಎನ್ನುವಂತ ಬಗ್ಗೆ ಹೇಳ್ತಾನೆ. ಅದ್ರ ಜೊತೆಗೆ ಅಬಕಾರಿ ಇಲಾಖೆಯವರ ಹೆಸರು ಸಹಿತ ತೆಗೆದುಕೊಂಡಿದ್ದಾನೆ. ಆ ಸಂದರ್ಭದಲ್ಲಿ ಇವರ ನಡುವೆ, ಪೊಲೀಸ್ ಇಲಾಖೆ ಮತ್ತು ಅಬಕಾರಿ ಇಲಾಖೆ ನಡುವೆ ಕೆಲವೊಂದು ವ್ಯತ್ಯಾಸಗಳು ಕಂಡು ಬಂದು, ಅದರ ಜೊತೆಗೆ ಅವರ ಅವರ ನಡುವೆ ಇದ್ದಂತ ಸಾಕಷ್ಟು ಅಸಮಾಧಾನಗಳು ಸ್ಫೋಟಗೊಂಡಿವೆ. ಈ ಹಿನ್ನೆಲೆಯಲ್ಲಿ ಅಬಕಾರಿ ಇಲಾಖೆ ಮತ್ತು ಪೊಲೀಸ್ ಇಲಾಖೆ ನಡುವೆ ಈ ಗುದ್ದಾಟ ಆರಂಭವಾಗಿರುವಂತದ್ದು. ಅದ್ರ ಜೊತೆಗೆ ಈಗ ಇಲ್ಲಿಂದ ಕರ್ತವ್ಯದಿಂದ ಪೊಲೀಸ್ ಇಲಾಖೆಯವರನ್ನ ಹಿಂತೆಗೆದುಕೊಳ್ಳಲಾಗಿದೆ. ಅದ್ರ ಜೊತೆಗೆ ಮತ್ತೊಂದೇ ಹೊಸ checkpost ಅನ್ನ ನಿರ್ಮಾಣ ಮಾಡಲಾಗತ್ತೆ ಎನ್ನುವಂತಹ ಬಗ್ಗೆಯೂ ಸಹಿತ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣ್ ಅವರು ಹೇಳಿರುವಂತದ್ದು. ಇದು ಈಗಿರುವಂತಹ ಪ್ರಸ್ತುತ checkpost ಇದೆಯಲ್ಲ, ಅದ್ರ ಹಿಂದ್ಗಡೆ ಆಗಿರ್ಬೋದು, ಅದ್ರ ಜೊತೆಗೆ ಇಲ್ಲ ಮುಂದ್ಗಡೆ ಆಗಿರ್ಬೋದು, ಎರಡು ಜಾಗದಲ್ಲಿ ಯಾವ್ದಾದ್ರೂ ಒಂದು ಜಾಗದಲ್ಲಿ ಹೊಸ checkpost ಅನ್ನ ನಿರ್ಮಾಣ ಮಾಡ್ತೇವೆ, ಅದು ಪ್ರತ್ಯೇಕವಾಗಿ ಪೊಲೀಸ್ checkpost ಆಗಿರುತ್ತೆ ಎನ್ನುವಂತ ಬಗ್ಗೆಯೂ ಸಹಿತ ಮಾಹಿತಿಯನ್ನ ನೀಡಿದ್ದಾರೆ.
ವಿಷಯ ಏನಂತ ಹೇಳಿದ್ರೆ ನೋಡಿ, ಎಲ್ಲ ನಮ್ಮ ಎಲ್ಲ ಚೆಕ್ ಪೋಸ್ಟ್ಗಳೆಲ್ಲ ಅವತ್ತೇನಿತ್ತು ಅಂತ ಹೇಳಿದ್ರೆ, ಈ ಎಕ್ಸೈಸು ಮತ್ತು ಪೊಲೀಸವರು ಒಂದೇ ಕಡೆ ಸೇರ್ತಾಯಿದ್ರು. ಆ ಎಕ್ಸೈಸ್ ಅವ್ರದ್ದು ಏನು ಏನಾದರೂ ಯಾರಾದರೂ ಕೇಸ್ ಮಾಡಿದ್ರೆ ಹಂಗೆ ಬಿಟ್ಟು ಹೋದರೂ ಸಹ ಅಲಿಗೇಷನ್ಸ್ ಎಲ್ಲ ಬರ್ತಾಯಿತ್ತು. ಪೊಲೀಸ್ ಅವ್ರನ್ನ ಯೂಸ್ ಮಾಡ್ಕೊಂಡು ಇವರೆಲ್ಲ ದರ್ಪ ಮಾಡ್ತಾಯಿದ್ರು ಅಂತ ಏನೋ ಬಂದಂಥ ಒಂದು ಹಿನ್ನೆಲೆಯಲ್ಲಿ ನಾವು ಅವ್ರ ಜೊತೆ ಜಾಯಿಂಟಾಗಿರೋದು ಬೇಡ, ನಾವು ಮುಂದೆ ಆದರೂ ಹಿಂದೆ ಆದರೂ ಇರೋಣ ಅಂತ ಹೇಳಿದ್ದೀವಿ. ಈ ಸಂಬಂಧಪಟ್ಟಂಗೆ ಈಗ ನಾವು ಆ ಬಾರ್ಡ್ ಮಾಜಾಲ ಚೆಕ್ ಪೋಸ್ಟಲ್ಲಿ ಒಂದು ಇದು ನಮ್ಮ A N P R camera automatic number ಪ್ಲೇಟ್ನ repair ಮಾಡೋದು ಕೇವಲ ಪ್ರಸ್ತಾವನೆ ಕಳಿಸಿದ್ವಿ. ಟ್ರಾಫಿಕ್ ಇದರಿಂದ ಒಂದು ಹತ್ತು ಲಕ್ಷ ಏನೋ ನಮ್ಮ I G ಅವರು ದುಡ್ಡು ಕೊಡ್ತಾ ಇದ್ದಾರೆ. ಬಂದ ತಕ್ಷಣ ಅಲ್ಲಿ ಫುಲ್ ಫ್ಲೆಡ್ಜ್ಡು ಏನು ಇದು ಮುಂಚೆ ಕೋವಿಡ್ದು ಏನಾಗಿತ್ತಲ್ಲ ಎಕ್ಸೈಸಿಂದ ಮುಂಚೆ ಆ ಸ್ಟಾರ್ಟಿಂಗ್ ಪಾಯಿಂಟ್ ಎಲ್ಲ ತೆಗೆದು ಪೊಲೀಸ್ ಔಟ್ ಪೋಸ್ಟು ನಾವು ಫುಲ್ ಫ್ಲೆಡ್ಜ್ಡಾಗಿ ಮಾಡೋ ಗಂಟ ನಮ್ಮವರು ಈ ಕಡೆ ಚಿತ್ತಾಕುಲ ಕಡೆ ಮಾಡಿ ಅಂತ ಹೇಳಿದ್ವಿ. Check post is there but not with the excise department, even ಅನ್ಮೋಡಲ್ ಅಷ್ಟೇ ಹಂಗೆ ಮಾಡ್ತೀವಿ.
ಈಗ ಜನರ ಜನರ ಸಮಯ
ನಾನು ನಾನು ಹೇಳಿದ ಕ್ಲಾರಿಫಿಕೇಶನ್ ಕೊಡ್ತಾ ಇದ್ದೀನಿ, ಹಿಂತೆಗೆದಿಲ್ಲ.
ಹಾ ಅಂದ್ರೆ ಹಾ
ನಾವು ಎಕ್ಸೈಸ್ ಪೊಲೀಸವ್ರ ಜೊತೆ ಏನು ಏನು ಇರಬೇಕು ಇದ್ದರು, ಲಾಸ್ಟ್ ಟೈಮ್ ಇನ್ಸಿಡೆಂಟ್ ಆಗಿತ್ತು, ಯಾವುದೋ ಅಲಿಗೇಷನ್ಸ್ ನಮ್ಗೆ ಬರಬಾರ್ದು ಅಂತ ಅಲ್ಲಿಂದ ವಿತ್ಡ್ರಾ ಮಾಡಿದ್ವಿ from joint check post of the excise department. ಅವರ ಪೊಲೀಸವರು ಚಿತ್ತಾಕುಲ ಕಡೆ ಇದ್ದಾರೆ. ನಾವು ಸದ್ಯದಲ್ಲೇ ಏನು ನಮ್ಮ Majali check post ಹತ್ರ ಫುಲ್ ಫ್ಲೆಜ್ checkpost ಒಂದು ವಾರದಲ್ಲಿ ಎಲ್ಲ ಚೇಂಜ್ ಸ್ಟಾರ್ಟ್ ಆಗುತ್ತೆ. ಅವರು ಕೊಲ್ಲಂ ಪೊಲೀಸ್ ಅವರು ಇದ್ದಾರೆ, ಪಕ್ಕದಲ್ಲಿ ಇಮಿಡಿಯೇಟ್ಲಿ ಪೊಲೀಸ್ ಇರೋಕ್ಕೆ ಹೇಳಿದ್ವಿ.
ಹಾಂ, ಈ ಕಡೆ.
ಇದ್ರ ಜೊತೆಗೆ ಈಗ ಗಡಿಯಲ್ಲಿ ಪೊಲೀಸ್ ಇಲಾಖೆಯವರು ಇರಬೇಕಾಗಿತ್ತು ಕರ್ತವ್ಯದಲ್ಲಿ. ಯಾಕಂದ್ರೆ ಇಲ್ಲಿ ಅಕ್ರಮ ದಂಧೆಗಳು ಸಹಿತ ನಡೀತಾ ಇರ್ತವೆ. ಇದಕ್ಕೆಲ್ಲ ಹೆಡೆಮುರಿ ಕಟ್ಟಬೇಕು ಅಂದ್ರೆ ಪೊಲೀಸ್ ಇಲಾಖೆಯವರ ಪಾತ್ರ ಮುಖ್ಯವಾಗಿರುತ್ತೆ. ಅಕ್ರಮವಾಗಿ ಗೋವಾದಿಂದ ಮದ್ಯವನ್ನ ಸಾಗಾಟ ಮಾಡಲಾಗತ್ತೆ. ಅದರ ಜೊತೆಗೆ ಯಾರೋ ಒಬ್ಬ ಕಳ್ಳ ಕಾಕರರು ಪರಾರಿ ಆಗ್ತಾ ಇರುವಂತ ಸಂದರ್ಭದಲ್ಲಿ ಗಡಿಯಲ್ಲಿ ನಿಂತು ಕಾರ್ಯಾಚರಣೆ ಮಾಡಲು ಪೊಲೀಸ್ ಇಲಾಖೆಯವರು ಬೇಕಾಗತ್ತೆ. ಈ ಹಿನ್ನೆಲೆಯಲ್ಲಿ ಗಡಿಯಲ್ಲಿ ಪೊಲೀಸ್ ಇಲಾಖೆಯವರ ಅವಶ್ಯಕತೆ ಇದೆ, ಅಗತ್ಯತೆ ಇದೆ ಎನ್ನುವಂತ ಬಗ್ಗೆ ಸಾರ್ವಜನಿಕರು ಹೇಳತೊಡಗಿದ್ರು. ಈ ಸಂದರ್ಭದಲ್ಲಿ ಪೊಲೀಸ್ ವರಿಷ್ಠಾಧಿಕಾರಿ ಎಂ ನಾರಾಯಣರವರನ್ನ ನಾವು ಕೇಳಿದಾಗ ಯಾವುದೇ ಕಾರಣಕ್ಕೂ ನಾವು ಅಲ್ಲಿಂದ ಪೊಲೀಸ್ ಫೋರ್ಸ್ ಅನ್ನ ಹಿಂತೆಗೆದುಕೊಂಡಿಲ್ಲ, ಮುಂದಿನ ದಿನಗಳಲ್ಲಿ ಇಲ್ಲಿ ಹೊಸ checkpost ಅನ್ನ ನಿರ್ಮಾಣ ಮಾಡ್ತೀವಿ ಎನ್ನುವಂತ ಬಗ್ಗೆ ಹೇಳಿದ್ದಾರೆ. ಇದು ಒಂದಾದ್ರೆ, ಈಗ ಈ ಒಂದು ತಿಂಗಳಲ್ಲಿ ಕೇವಲ ಅಬಕಾರಿ ಇಲಾಖೆಯವರು ಮಾತ್ರ ಅಲ್ಲಿ ಕರ್ತವ್ಯವನ್ನ ಮಾಡ್ತಾ ಇರುವಂತದ್ದು. ಅಬಕಾರಿ ಇಲಾಖೆಯವರು ಕೇವಲ ಎರಡು ಸಿಬ್ಬಂದಿಯವರನ್ನ ಇಟ್ಟು ಇಲ್ಲಿ ಕಾರ್ಯಾಚರಣೆಗೆ ಇಳಿಸಿದ್ದಾರೆ, ಅಂದ್ರೆ checkpost ನಲ್ಲಿ ಕರ್ತವ್ಯಕ್ಕೆ ಇಳಿಸಿದ್ದಾರೆ. ಇದು ಸಾಕಾಗ್ತಾ ಇಲ್ಲ, ಇನ್ನಷ್ಟು ಫೋರ್ಸ್ ಬೇಕಾಗತ್ತೆ. ಯಾಕಂದ್ರೆ ಗೋವಾದಿಂದ ನಿರಂತರವಾಗಿ ಅಕ್ರಮ ಮದ್ಯವನ್ನ ಕರ್ನಾಟಕಕ್ಕೆ ಸಾಗಾಟ ಮಾಡಲಾಗ್ತಾ ಇದೆ ಎನ್ನುವಂಥದ್ದು ಆರೋಪ ಈ ಹಿಂದಿನಿಂದಲೂ ಸಹಿತ ಕೇಳಿ ಬರ್ತಾ ಇರುವಂಥದ್ದು. ಇದಕ್ಕೆಲ್ಲ ಒಂದು ಕಡಿವಾಣ ಹಾಕಬೇಕು. ಅದ್ರ ಜೊತೆಗೆ ಗಾಂಜಾ ಸಾಗಾಟ, ಅದ್ರ ಜೊತೆಗೆ ಹೀಗೆ ಅಕ್ರಮ ದಂಧೆಗಳು ಸಹಿತ ನಡೀತಾ ಇರ್ತವೆ. ಅಕ್ರಮವಾಗಿ ಜಾನುವಾರುಗಳ ಸಾಗಾಟ, ಗೋ ಸಾಗಾಟ, ಹೀಗೆ ಈ ಎಲ್ಲವೂ ಸಹಿತ ಅಕ್ರಮಗಳು ನಡೀತಾ ಇದ್ದಾವೆ. ಈ ಹಿನ್ನೆಲೆಯಲ್ಲಿ ಗಡಿಯಲ್ಲಿ ಇನ್ನಷ್ಟು ಹೆಚ್ಚಿನ ಪೊಲೀಸ್ ಫೋರ್ಸ್ ಮತ್ತು ಅಬಕಾರಿ ಫೋರ್ಸ್ ಬೇಕು ಎನ್ನುವಂಥದ್ದು ಸಾರ್ವಜನಿಕರ ಒಂದು ಆಗ್ರಹವಾಗಿದೆ. ಈ ಹಿನ್ನೆಲೆಯಲ್ಲಿ ಈಗ ಇದ್ದಿರುವಂತಹ ಎರಡು ಅಬಕಾರಿ ಸಿಬ್ಬಂದಿಯವರು ಏನ್ ಮಾಡಲು ಸಾಧ್ಯ? ಎರಡು ವಾಹನವನ್ನ ತಪಾಸಣೆ ಮಾಡಿ ಆರು ವಾಹನವನ್ನ ಮುಂದಿನ ಸಂಚಾರಕ್ಕೆ ಅನುವು ಮಾಡಿಕೊಡ್ತಾರೆ. ಇದಿಷ್ಟು ಮಾಡಲು ಸಾಧ್ಯ ಎನ್ನುವಂಥದ್ದು ಸಾರ್ವಜನಿಕರು ಈಗ ಹೇಳ್ತಾ ಇರುವಂತಹ ಒಂದು ಮಾತು. ಸೊ ಆ ನಿಟ್ಟಿನಲ್ಲಿ ಪೊಲೀಸ್ ಇಲಾಖೆಯವರ ಅಗತ್ಯತೆ ಗಡಿಯಲ್ಲಿ ಇದೆ ಎನ್ನುವಂಥದ್ದು ಈಗ ಕಂಡು ಬರ್ತಾ ಇದೆ. ಒಟ್ಟಾರೆ ವೀಕ್ಷಕರೇ, ಪೊಲೀಸ್ ಮತ್ತು ಅಬಕಾರಿ ಇಲಾಖೆಯ ನಡುವೆ ಈ ರೀತಿಯಾದಂತಹ ಒಂದು ಅಸಮಾಧಾನ ಸ್ಫೋಟ ಆಗಲು ಕಾರಣ ಏನು, ಅದ್ರ ಜೊತೆಗೆ ಈ ರೀತಿಯಾದಂತಹ ಒಂದು ಸಂಬಂಧ ಹಳಸಿ ಹೋಗಲು ಕಾರಣ ಏನು ಎನ್ನುವಂತ ಬಗ್ಗೆ ನಾವು ನಿಮ್ಗೆ ತಿಳಿಸುವಂತ ಒಂದು ಪ್ರಯತ್ನವನ್ನ ಮಾಡಿದ್ದೇವೆ. ಇನ್ನಷ್ಟು ಮಾಹಿತಿಯೊಂದಿಗೆ ಮತ್ತೆ ನಾವು ನಿಮ್ಗೆ ಸಿಗ್ತಾ ಇರ್ತೀವಿ. ಅಲ್ಲಿ ತನಕ ನೋಡ್ತಾ ಇರಿ ನ್ಯೂಸ್ ಏಟೀನ್.